ಇದೊಂದು ಭಿನ್ನ ಸಬ್ಜೆಕ್ಟು. ಮಕ್ಕಳನ್ನು ನಾವು ಹೇಗೆ ನೋಡ್ತೇವೆ, ಅವರ ಆ್ಯಕ್ಟಿವಿಟೀಸನ್ನು ನಾವು ಎಷ್ಟು ಸೂಕ್ಷ್ಮವಾಗಿ ಗಮನಿಸ್ತೇವೆ, ಅವರ ಮಾತು, ವರ್ತನೆ, ಹಾವಭಾವಗಳನ್ನು ನಾವು ಹೇಗೆ ಅರ್ಥೈಸ್ತೇವೆ, ನಮಗೆ ಅವರು ಎಷ್ಟು ಅರ್ಥವಾಗ್ತಾರೆ, ನಾವು ಎಷ್ಟು ಅರ್ಥೈಸಿಕೊಂಡಿದ್ದೇವೋ ಅದುವೇ ಮಗುವ, ಅಥವಾ ನಾವು ಅರ್ಥೈಸಿಕೊಂಡದ್ದಕ್ಕಿಂತ ಮಕ್ಕಳು ಭಿನ್ನವಾಗಿರ್ತಾರಾ? ಈ ಬಗೆಯ ಪ್ರಶ್ನೆಯೊಂದು ಹುಟ್ಟಿಕೊಳ್ಳಲು ಕಾರಣ ಇದೆ. ಅದು ಏನಂದರೆ, ಗುಜರಾತಿನ ಗಾಂಧಿನಗರದ 5ನೇ ತರಗತಿ ವಿದ್ಯಾರ್ಥಿ ಇಶಿತ್ ಭಟ್. ಏನಕ್ಕೆ ಇಶಿತ್ ಭಟ್ನನ್ನು ನಾನು ಎತ್ತಿಕೊಂಡಿದ್ದೇನೆ ಅನ್ನೋದು ನಿಮಗೂ ಗೊತ್ತಿರಬಹುದು. ಗೊತ್ತಿಲ್ಲ ಅಂದರೆ ಹೇಳ್ತೇನೆ. ನಿಮ್ಮ ಬೆಂಬಲದಿಂದಲೇ ನಾವು ಈ ಹಂತಕ್ಕೆ ಬೆಳೆದಿದ್ದೇವೆ. ನಮಗೆ ಇನ್ನಷ್ಟು ಬೆಳಿಬೇಕಾಗಿದೆ, ಇನ್ನಷ್ಟು ಸತ್ಯ ಸುದ್ದಿಯನ್ನು ನಿಮ್ಮ ಜೊತೆ ಹಂಚಿಕೊಳ್ಳಬೇಕಾಗಿದೆ. ಆದ್ದರಿಂದ Sanmarga news ಚಾನಲನ್ನು ಸಬ್ಸ್ಕ್ರೈಬ್ ಮಾಡುವ ಮೂಲಕ ಮತ್ತು Sanmarga news ಚಾನೆಲ್ನ ಎಲ್ಲ ಕಾರ್ಯಕ್ರಮವನ್ನು ನಿಮ್ಮವರು, ನಿಮ್ಮ ಕುಟುಂಬಿಕರು ಮತ್ತು ಗೆಳೆಯರೊಂದಿಗೆ ಹಂಚಿಕೊಂಡು ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ವಿನಂತಿಸುವ ಮೂಲಕ ನಮ್ಮನ್ನು ಬೆಂಬಲಿಸಿ. ವೀಕ್ಷಕರೇ, ಇದು ಎಡಿಟರ್ಸ್ ಪಿಕ್. ಮೊನ್ನೆ ಅಕ್ಟೋಬರ್ 9ರಂದು ಕೌನ್ ಬನೇಗಾ ಕರೋಡ್ಪತಿಯ 19ನೇ ಸಂಚಿಕೆ TV ಚಾನೆಲ್ನಲ್ಲಿ ಪ್ರಸಾರ ಆಯಿತು. ಇದನ್ನು ನಡೆಸಿಕೊಡ್ತಾ ಇರೋರು ಯಾರು ಅಂತ ನಿಮಗೆ ಗೊತ್ತು, ಅಮಿತಾಬ್ ಬಚ್ಚನ್. ಈ ಕಾರ್ಯಕ್ರಮಕ್ಕೆ ಈ ಇಶಿತ್ ಭಟ್ ಅತಿಥಿಯಾಗಿ ಬಂದಿದ್ದ. ಆದರೆ ಆತ ಎಲ್ಲರಂತೆ ಇರಲಿಲ್ಲ, ನಾರ್ಮಲ್ ಆಗಿ ಉತ್ತರ ಕೊಡ್ತಾ ಇರಲಿಲ್ಲ. ಅಮಿತಾಬ್ ಬಚ್ಚನ್ ಅವರಿಗೆ ಏಕವಚನ ಬಳಸಿದ. ಅವರು ಕಾರ್ಯಕ್ರಮದ ರೂಲ್ಸ್ ಹೇಳೋದಕ್ಕಿಂತ ಮೊದಲೇ ಅದೆಲ್ಲ ನನಗೆ ಗೊತ್ತು ಎಂಬಂತೆ ವರ್ತಿಸಿದ. ಆತ ಮುಂದುವರಿದಂತೆ ಇನ್ನಷ್ಟು ಅಗ್ರೆಸಿವ್ ಆಗತೊಡಗಿದ. ಪ್ರಶ್ನೆ ಪೂರ್ಣಗೊಳಿಸುವ ಮೊದಲೇ ಉತ್ತರ ಹೇಳತೊಡಗಿದ. ಒಂದು ಹಂತದಲ್ಲಿ ಇದು ಕೇಳುವ ಪ್ರಶ್ನೆಯ ಎಂದು ಅಮಿತಾಬ್ ಬಚ್ಚನ್ ಅವರನ್ನೇ ಪ್ರಶ್ನಿಸಿದ. ಆಪ್ಷನ್ ಹಾಕಿ ಸರ್, ಒಂದಲ್ಲ 4 ಲಾಕ್ ಹಾಕಿ ಎಂದೆಲ್ಲ ಮಹಾಪಂಡಿತನಂತೆ ವರ್ತಿಸಿದ. ಆತನ ಸ್ಟೈಲು ಹೇಗಿತ್ತಂದರೆ, ನೀವು ಬೇರೇನು ಮಾತಾಡಬೇಡಿ, ಬೇಗ ಬೇಗ ಪ್ರಶ್ನೆ ಕೇಳಿ, ಉತ್ತರ ಎಲ್ಲ ಗೊತ್ತುಂಟು ಎಂಬಂತೆ ಇತ್ತು.
मेरे को रूल्स पता है, इसीलिए आप अभी मेरे को रूल्स समझाने मत बैठना।
अच्छा।
सर ऑप्शन के बिना बोल रहा हूँ ब्रेकफास्ट।
ओके।
लॉक करो, बी ब्रेकफास्ट लॉक।
ಆದರೆ ಅಮಿತಾಬ್ ಬಚ್ಚನ್ ಅವರು ವಾಲ್ಮೀಕಿ ರಾಮಾಯಣದ ಬಗ್ಗೆ ಒಂದು ಪ್ರಶ್ನೆ ಕೇಳಿದರು. ಅದರ ಮೊದಲ ಕಾಂಡದ ಹೆಸರು ಏನು ಎಂದು ಪ್ರಶ್ನಿಸಿದರು. ಇಶಿತ್ ಭಟ್ ಮೌನವಾದ. ಅಮಿತಾಬ್ ಬಚ್ಚನ್ ಆತನ ಮುಖವನ್ನೇ ನೋಡಿದರು. ಈವರೆಗೆ ಪ್ರಶ್ನೆ ಮುಗಿಸೋದಕ್ಕಿಂತ ಮೊದಲೇ ಉತ್ತರ ಕೊಡ್ತಾ ಇದ್ದವ ಯಾಕೆ ಮೌನವಾದ ಎಂಬಂತೆ ಅವರ ನೋಟ ಇತ್ತು. ಸಭಿಕರಿಂದ ಚಪ್ಪಾಳೆಯೂ ಬಂತು. ಆಪ್ಷನ್ ಹಾಕಿ ಸಾರ್ ಎಂದು ಇಶಿತ್ ಭಟ್ ಹೇಳಿದ. ಉತ್ತರ ಕೊಟ್ಟ, ಅದು ತಪ್ಪಾಗಿತ್ತು. 25,000 ಬಹುಮಾನಕ್ಕಾಗಿ ಆಡ್ತಾ ಇದ್ದ ಈತ ಗೆಲುವಿನ ಮೊತ್ತವನ್ನು ಕಳ್ಕೊಂಡು ಬರಿಗೈಯಲ್ಲಿ ಹಿಂತಿರುಗಿದ. ಇದು ಸೋಷಿಯಲ್ ಮೀಡಿಯಾದಲ್ಲಿ ಭಾರಿ ಚರ್ಚೆಗೆ ಒಳಗಾಯಿತು. ಮನೆಯವರು ಮಗುವಿಗೆ ನೈತಿಕತೆಯ ಪಾಠ ಕಲಿಸಿಲ್ಲ, ಶಿಸ್ತು ಕಲಿಸಿಲ್ಲ, ದೊಡ್ಡವರೊಂದಿಗೆ ಹೇಗೆ ವರ್ತಿಸಬೇಕು ಎಂಬುದನ್ನು ಕಲಿಸಿಲ್ಲ, ಮಗುವಿನಲ್ಲಿ ಅಹಂಕಾರ ಇದೆ, ತನಗೆಲ್ಲ ಗೊತ್ತು ಎಂಬ ಭಾವ ಇದೆ ಎಂದೆಲ್ಲ ಅನೇಕರು ಪ್ರತಿಕ್ರಿಯಿಸಿದರು.
ಆದರೆ ಇದು ಒಂದು ಕಾಯಿಲೆ, ಚುರುಕುಗೇಡಿತನ ಎಂದು ಇದಕ್ಕೆ ಹೆಸರು. ಇದು ಅಶಿಸ್ತಿನ ಕಾರಣದಿಂದ ಉಂಟಾಗೋದಲ್ಲ, ಮನೆಯವರು ಆರೋಪಿಗಳೂ ಅಲ್ಲ. ಇದನ್ನು ಗುರುತಿಸುವಲ್ಲಿ ನಾವು ವಿಫಲರಾಗ್ತಾ ಇದ್ದೇವೆ ಎಂದು ಮನೋತಜ್ಞರು ಹೇಳಿದರು. ಈ ಬಗ್ಗೆ ಹೆಚ್ಚು ಅಧ್ಯಯನ ನಡೆಸಿರುವ ಯೋಗೇಶ್ ಮಾಸ್ಟರ್ ಅವರು ವಿವರವಾಗಿ ಬರೆದರು. ಈವರೆಗೆ ಯಾರೂ ಅಷ್ಟಾಗಿ ಗಮನ ಕೊಡದ ವರ್ತನೆಯನ್ನು ಇಶಿತ್ ಭಟ್ ಸಾರ್ವಜನಿಕ ಗಮನಕ್ಕೆ ತಂದಿದ್ದಾನೆ. ಸಾಮಾನ್ಯವಾಗಿ ಇಂಥ ವರ್ತನೆಯನ್ನು ಹೆತ್ತವರು ಸಾರ್ವಜನಿಕರು ಅರೋಗನ್ಸ್ ಅಂತ ಅಂದುಕೊಳ್ತಾರೆ, ಮಗುವಿಗೆ ಅಹಂಕಾರ ಅಂದುಕೊಳ್ತಾರೆ, ಮಕ್ಕಳ ಹೆತ್ತವರನ್ನ ಬೈತಾರೆ, ಶಿಸ್ತು ಕಲಿಸಲಾಗದ ಹೆತ್ತವರು ಎಂದು ದೂರ್ತಾರೆ. ಆದರೆ ಇಂಥ ವರ್ತನೆಯ ಹಿಂದೆ ಎಲ್ಲ ಆರೋಪಗಳಿಗಿಂತ ಹೊರತಾದ ಕಾಯಿಲೆಯ ಲಕ್ಷಣ ಹೊಂದಿದೆ, ಅದನ್ನು ಪತ್ತೆ ಹಚ್ಚಿ ಎಂದು ಇಶಿತ್ ಭಟ್ ಕೌನ್ ಬನೇಗಾ ಕರೋಡ್ಪತಿ ಕಾರ್ಯಕ್ರಮದ ಮೂಲಕ ಎಲ್ರಿಗೂ ರವಾನಿಸಿದ್ದಾನೆ. ಆದ್ದರಿಂದ ಹೆತ್ತವರೇ ಜಾಗೃತರಾಗಿ. ಮನೆಯ ಮಕ್ಕಳು ಒಂದಷ್ಟು ಭಿನ್ನವಾಗಿ ವರ್ತಿಸ್ತಾ ಇದ್ದರೆ ಅಥವಾ ಅತೀವ ಚುರುಕುತನವನ್ನು ಪ್ರದರ್ಶಿಸ್ತಾ ಇದ್ದರೆ ಮಗುವಿನ ಮೇಲೆ ಸೂಕ್ಷ್ಮವಾಗಿ ಗಮನ ಇಡಿ ಮತ್ತು ವೈದ್ಯರನ್ನು ಭೇಟಿಯಾಗಿ. ನೀವೇ ನೀವಾಗಿ ಆ ಮಗುವಿನ ಬಗ್ಗೆ ತೀರ್ಮಾನ ಕೈಗೊಳ್ಳಬೇಡಿ.
ಸ್ನೇಹಿತರೆ, ನಿಮ್ಮ ಅದ್ಭುತ ಬೆಂಬಲದಿಂದ Sanmarga news ಚಾನೆಲ್ ಈಗ 2 ಲಕ್ಷ ಸಬ್ಸ್ಕ್ರೈಬರ್ಗಳನ್ನು ದಾಟಿದೆ. ಇದು ನಮ್ಮ ಯಶಸ್ಸಲ್ಲ, ಇದು ನಿಮ್ಮ ಯಶಸ್ಸು. ನಮ್ಮ ಮುಂದಿನ ಗುರಿ 4 ಲಕ್ಷ. ಇದು ಕಷ್ಟವಲ್ಲ. ನೀವು ಮಾಡಬೇಕಾದದ್ದು ಸಿಂಪಲ್. ನೀವು Sanmarga news ಚಾನೆಲ್ ವಿಡಿಯೋವನ್ನ ನಿಮ್ಮ ಸ್ನೇಹಿತರಿಗೆ, ಕುಟುಂಬದವರೊಂದಿಗೆ ಹಂಚಿಕೊಳ್ಳಿ ಮತ್ತು ಅವರಲ್ಲೂ ಸಬ್ಸ್ಕ್ರೈಬ್ ಮಾಡಲು ಹೇಳಿ. ನೀವು ಶಕ್ತಿಯನ್ನು ಕೊಡಿ, ನಾವು ನಿಖರ ಸುದ್ದಿ ಕೊಡ್ತೇವೆ. ಧನ್ಯವಾದಗಳು.